ಸಿಂಧೂರಾರುಣವಿಗ್ರಹಾಂ ತ್ರಿನಯನಾಂ ಮಾಣಿಕ್ಯಮೌಳಿಸ್ಫುರತ್ ತಾರಾನಾಯಕಶೇಖರಾಂ ಸ್ಮಿತಮುಖೀಂ ಆಪೀನವಕ್ಷೋರುಹಾಂ ಪಾಣಿಭ್ಯಾಮಲಿಪೂರ್ಣರತ್ನಚಷಕಂ ರಕ್ತೋತ್ಪಲಂ ಬಿಭ್ರತೀಂ ಸೌಮ್ಯಾಂ ರತ್ನಘಟಸ್ಥರಕ್ತಚರಣಾಂ ಧ್ಯಾಯೇತ್ ಪರಾಮಂಬಿಕಾಂ. ಶ್ರೀ ಲಲಿತಾ ಸಹಸ್ರನಾಮದಲ್ಲಿ ಆರುನೂರ ಎಂಬತ್ತೆಂಟನೆಯ ನಾಮ ರಾಜಪೀಠ ನಿವೇಶಿತ ನಿಜಾಶ್ರಿತ. ತನ್ನನ್ನು ಆಶ್ರಯಿಸಿದವರನ್ನು ರಾಜಪೀಠದಲ್ಲೇ ಕೂಡಿಸುವಂಥವಳು. ಜಗನ್ಮಾತೆಯನ್ನು ಆರಾಧಿಸುವಂಥವರು ಸಿಂಹಾಸನದಲ್ಲಿ ಕುಳಿತುಕೊಳ್ಳುವಂತಹ ಯೋಗ್ಯತೆಯನ್ನು ಪಡೀತಾರೆ. ಸಿಂಹಾಸನದ ಮೇಲೆ ಕೂತ್ಕೋಬೇಕಾದ್ರೆ ರಾಜ್ಯಾಭಿಷೇಕ ಆಗಿರಬೇಕು. ಸಾಮ್ರಾಟ್ ಅನ್ನಿಸ್ಕೋಬೇಕಾದ್ರೆ ಅಂತಹ ವ್ಯಕ್ತಿಯಲ್ಲಿ ವಿಶಿಷ್ಟವಾದಂತಹ ಬಲ, ಶಕ್ತಿ, ಧೈರ್ಯ, ಸತ್ಯಸಂಧತೆ, ದಯೆ ಇತ್ಯಾದಿ ಅನೇಕ ಗು ಒಳ್ಳೆಯ ಗುಣಗಳಿರಬೇಕು. ಇಂತಹ ವಿಶಿಷ್ಟ ಗುಣಗಳನ್ನು ತನ್ನ ಭಕ್ತರಿಗೆ ದಯಪಾಲಿಸಿ ಸಮಸ್ತ ಭೂಮಂಡಲವನ್ನೇ ಆಳುವಂತಹ ಅರ್ಹತೆಯನ್ನು ಕರುಣಿಸ್ತಾಳೆ ಆ ಜಗನ್ಮಾತೆ. ನಾವು ಚಿಕ್ಕ ಪುಟ್ಟ ಪದವಿಯನ್ನು ಪಡಿಬೇಕಾದ್ರೆ ಏನೆಲ್ಲ ಕಷ್ಟಪಡ್ತೀವಿ, ಪಡೆದಂತಹ ಪದವಿಯನ್ನು ಉಳಿಸ್ಕೊಳ್ಳೋದಕ್ಕಾಗಿ ಹೋರಾಡ್ತೀವಿ. ಏನು ಮಾಡಿದ್ರೂ ಅವೆಲ್ಲ ನಶ್ವರವಾದದ್ದು. ಆದರೆ ಜಗನ್ಮಾತೆ ಕೊಡುವಂತಹ ಒಂದು ಪದವಿ ಅಥವಾ ಆಕೆಯ ಅನುಗ್ರಹ ಒಂದು ಸತಿ ಸಿಕ್ಕಿದ್ರೆ ಆಗ ನಮಗೆ ಏನು ಸಿಗತ್ತೋ ಅದು ಶಾಶ್ವತವಾದಂತಹ ಫಲ, ಉತ್ಕೃಷ್ಟವಾದಂತಹ ಫಲ. ಹಾಗೆ ಆ ಮಾತೆಯ ಕೃಪೆಯೊಂದನ್ನು ನಾವು ಪಡೆದ್ರೆ ಸಾಕು, ನಾವು ಈ ಜಗತ್ತಿನಲ್ಲಿ ಯಾವುದು ಅತಿ ಉತ್ತಮ ಅತ್ಯುತ್ಕೃಷ್ಟವಾಗಿರುತ್ತೋ ಅಂತಹ ಒಂದು ದಿವ್ಯ ಪದವಿಯನ್ನು ಪಡಿಬೋದು. ಮಾತೆಯ ಅನುಗ್ರಹ ಹೊಂದಿದ್ರೆ ಅಸಾಧ್ಯ ಅನ್ಸಿದ್ದೆಲ್ಲವೂ ಸಾಧ್ಯವಾಗತ್ತೆ. ಮೂಕಂ ಕರೋತಿ ವಾಚಾಲಂ ಪಂಗುಂ ಲಂಘಯತೆ ಗಿರಿಂ ಅನ್ನೋ ಮಾತಂತೆ ಆ ಜಗನ್ಮಾತೆಯ ಕೃಪೆ ಒಂದಿದ್ರೆ ಮೂಕನೂ ವಾಚಾಳಿಯಾಗಬಲ್ಲ, ಕುಂಟನು ಪರ್ವತವನ್ನೇರುವಂತಹ ಸಾಮರ್ಥ್ಯವನ್ನು ಪಡಿತಾನೆ. ಮಾತೆಯ ಕೃಪೆಯೊಂದು ದೊರಕಿದ್ರೆ ಸಾಕು, ಬಡವ ಕ್ಷಣ ಮಾತ್ರದಲ್ಲಿ ಶ್ರೀಮಂತನಾಗಬಲ್ಲ, ಅವಿದ್ಯಾವಂತ ವಿದ್ಯಾವಂತನಾಗಬಲ್ಲ, ನಿರ್ಗತಿಕ ಧನಿಕನಾಗಬಲ್ಲ. ಮಾತೆಯನ್ನು ಆಶ್ರಯಿಸಿದವರೆಲ್ಲರಿಗೂ ಸದಾಕಾಲ ಉತ್ತಮ ಫಲಗಳೇ ದೊರಕತ್ತೆ ಅನ್ನೋದರಲ್ಲಿ ಯಾವುದೇ ಸಂದೇಹ ಇಲ್ಲ.
ಆರುನೂರ ಎಂಬತ್ತೊಂಬತ್ತನೆಯ ನಾಮ ರಾಜ್ಯಲಕ್ಷ್ಮೀ. ರಾಜ್ಯಲಕ್ಷ್ಮಿ ಒಂದು ರಾಜ್ಯಕ್ಕೆ ಯಾವ ಸಂಪತ್ತುಗಳು ಬೇಕೋ ಆ ಎಲ್ಲ ಸಂಪತ್ತುಗಳ ಸ್ವರೂಪಿಣಿಯ ಜಗನ್ಮಾತೆ. ಧನ ಧಾನ್ಯ ಮುಂತಾಗಿ ಸಕಲ ಐಶ್ವರ್ಯಗಳ ಸ್ವರೂಪಿಣಿನೂ ಸಹ ಈಕೆನೆ. ಸಿದ್ಧಲಕ್ಷ್ಮಿರ್ ಮೋಕ್ಷಲಕ್ಷ್ಮಿ ಜಯಲಕ್ಷ್ಮಿ ಸರಸ್ವತಿ ಶ್ರೀಲಕ್ಷ್ಮಿರ್ ವರಲಕ್ಷ್ಮಿಶ್ಚ ಪ್ರಸನ್ನ ವರದಾ ಮಮ ಅಂತ ನಾವು ಮಾತೆಯನ್ನು ಸ್ತುತಿ ಮಾಡ್ತೀವಿ. ಪ್ರತಿ ಗೃಹಗಳಲ್ಲಿ ಗೃಹಲಕ್ಷ್ಮಿ ಆಗಿರುವಂತೆ ರಾಜ್ಯದಲ್ಲಿ ರಾಜ್ಯಲಕ್ಷ್ಮಿ ಆಗಿದ್ದಾಳೆ ಆ ಜಗನ್ಮಾತೆ. ದುರ್ಗಾ ಸಂಪತ್ತು, ಧನ, ಕನಕ, ವಸ್ತು, ವಾಹನ, ವಸ್ತ್ರ, ಚತುರಂಗ ಸೈನ್ಯ, ಪಶು ಸಂಪತ್ತು, ಆಹಾರ ಸಂಪತ್ತು, ಜಲ ಸಂಪತ್ತು, ಜನ ಸಂಪತ್ತು, ಜ್ಞಾನ ಸಂಪತ್ತು ಇವೆಲ್ಲ ಒಂದು ರಾಜ್ಯಕ್ಕೆ ಅತ್ಯವಶ್ಯಕವಾಗಿ ಬೇಕಾಗಿರುವಂಥದ್ದು. ಈ ಎಲ್ಲ ಸಂಪತ್ತುಗಳನ್ನು ಅನುಗ್ರಹಿಸುವಂಥವಳು ಸಹ ಆ ಜಗನ್ಮಾತೆ. ಈ ಸಂಪತ್ತುಗಳ ಸ್ವರೂಪವೂ ಆ ದೇವಿನೇ. ಸಂಪದ್ರೂಪಿಣಿಯಾಗಿ ಲೌಕಿಕ ಜೀವನಕ್ಕೆ ಅಗತ್ಯ ಆಗಿರುವಂತಹ ಸಮಸ್ತ ಅವಶ್ಯಕತೆಗಳನ್ನು ಒದಗಿಸ್ತಾಳೆ ಆ ಮಾತೆ. ಮಾತೆಯನ್ನು ನಂಬಿದ್ರೆ ನಮ್ಮ ಲೌಕಿಕ ಬದುಕೂ ಸಹ ಹಸನವಾಗತ್ತೆ. ಲೌಕಿಕ ಬದುಕಿನಲ್ಲಿ ನಾವು ಯಾವುದಕ್ಕೂ ಕಷ್ಟಪಡಬೇಕಾಗಿಲ್ಲ. ಹಾಗೆ ನಮ್ಮನ್ನು ಈ ಇಹ ಜೀವನ ನಡೆಸುವಂತೆ ಮಾಡಿ ಅಲ್ಲಿ ಕೇವಲ ನಾವು ಕರ್ತವ್ಯ ಪ್ರಜ್ಞೆಯಿಂದಷ್ಟೇ ಕರ್ತವ್ಯವನ್ನು ನಿರ್ವಹಿಸುವಂತೆ ನಮ್ಮ ಮನಸ್ಥಿತಿಯನ್ನು ಒಂದು ಹದಗೊಳಿಸಿ ನಮ್ಮನ್ನು ಈ ಲೋಕದಿಂದ ಆ ಪರಂಧಾಮದ ಕಡೆಗೆ ಕರ್ಕೊಂಡು ಹೋಗೋಳು ಆ ಜಗನ್ಮಾತೆ. ಆರುನೂರ ತೊಂಬತ್ತನೆಯ ನಾಮ ಕೋಶನಾಥ, ಭಾಂಡಾಗಾರದ ಒಡತಿ. ನಾವು ಪಡೆದಿರುವಂತಹ ಸಂಪತ್ತನ್ನು ರಕ್ಷಿಸಿ ಇಡೋದು ಕೋಶಾಗಾರದಲ್ಲಿ. ಆ ಕೋಶಕ್ಕೆ ಅಥವಾ ಭಾಂಡಾಗಾರಕ್ಕೆ ಒಡತಿಯಾಗಿ ಅದನ್ನು ರಕ್ಷಣೆ ಮಾಡುವಂಥವಳು ಸಹ ಆ ತಾಯಿನೇ. ಸಮಸ್ತ ಲೌಕಿಕ ಸಂಪತ್ತುಗಳಿಗೂ ದೈವೀ ಸಂಪತ್ತುಗಳಿಗೂ ಏಕೈಕ ಒಡತಿನೇ ಆಕೆ. ಸಂಪತ್ತಿನ ಒಡೆಯನಾದಂತಹ ಕುಬೇರನೂ ಸಹ ಆ ದೇವಿಯ ಅಧೀನನಾಗಿದ್ದಾನೆ. ಹಾಗೆ ನಮ್ಮ ಶರೀರದಲ್ಲಿರುವಂತಹ ಅನ್ನಮಯ, ಪ್ರಾಣಮಯ, ಮನೋಮಯ, ವಿಜ್ಞಾನಮಯ, ಆನಂದಮಯ ಕೋಶಗಳಿಗೆ ಅಧಿಪತಿಯಾಗಿರುವಂಥವಳು ಆ ಪರಬ್ರಹ್ಮ ಸ್ವರೂಪಿಣಿಯಾಗಿರುವಂತಹ ಜಗನ್ಮಾತೆ. ಆರುನೂರ ತೊಂಬತ್ತೊಂದನೆಯ ನಾಮ ಚತುರಂಗ ಬಲೇಶ್ವರಿ. ಚತುರಂಗ ಬಲಕ್ಕೂ ಒಡತಿಯಾಗಿರುವಂಥವಳು.
ಅಶ್ವದಳ, ಗಜದಳ, ರಥದಳ, ಪದಾತಿದಳ ಅಂತ ನಾಲ್ಕು ಬಲಗಳಿಗೆ ಚತುರಂಗ ಬಲ ಅಂತ ಹೆಸರು. ರಾಜರುಗಳಿಗೆ ಅತ್ಯವಶ್ಯಕವಾಗಿರುವಂತಹ ಈ ಚತುರಂಗ ಬಲಕ್ಕೂ ಸ್ವಾಮಿನಿಯಾಗಿದ್ದಾಳೆ ಆ ಜಗನ್ಮಾತೆ. ಶ್ರೀಮಾತೆಯ ಶ್ರೀಪುರದಲ್ಲಿ ಅಸಂಖ್ಯಾತ ಗಜ ಸೈನ್ಯ, ಕೋಟ್ಯಂತರ ಕುದುರೆಗಳ ಸೈನ್ಯ, ಚಕ್ರರಾಜ, ಗೇಯಚಕ್ರ, ಕಿರಿಚಕ್ರ, ಹೀಗೆ ಸಹಸ್ರಾರು ರಥಗಳು, ಯೋಗಿನಿಯರು, ವಶಿನ್ಯಾದಿ ದೇವತೆಗಳು, ನಾನಾ ವಿಧವಾದ ಆಯುಧಗಳೂ ಸಹ ಇದ್ದವು. ಇಂತಹ ಶಕ್ತಿ ಸೈನ್ಯದಿಂದೊಡಗೂಡಿರುವಂತಹ ಮಾತೆ ಎಲ್ಲೆಲ್ಲೂ ಜಯವನ್ನೇ ಹೊಂದಿರುವಂಥವಳು. ಯಾಕೆ ಇಷ್ಟು ದೊಡ್ಡ ಸೈನ್ಯ ಬೇಕು? ಆಗ ದುಷ್ಟ ಶಕ್ತಿಯನ್ನು ನಿಗ್ರಹಿಸೋದಕ್ಕೆ ಅದಕ್ಕೆ ತಕ್ಕನಾದಂತಹ ಬಲ ಬೇಕೇ ಬೇಕು. ಹಾಗೆ ಮಾತೆ ಲೌಕಿಕವಾಗಿಯೂ ಇದನ್ನು ತೋರಿಸಿದಾಳೆ. ಹೋರಾಡಬೇಕಾದ್ರೆ ಅದಕ್ಕೆ ಸಕಲ ಸಿದ್ಧತೆಗಳಿರಬೇಕು, ಸರಿಯಾದ ಸೂಕ್ತವಾದಂತಹ ಸಿದ್ಧತೆಗಳು ಇರಬೇಕು. ಸೂಕ್ತವಾದಂತಹ ಸಲಕರಣೆ ಸಾಮಗ್ರಿಗಳೊಡನೆ ನಾವು ಅಸುರಿ ಶಕ್ತಿಗಳ ಜೊತೆಗೆ ಹೋರಾಡಿದಾಗ ಜಯವನ್ನು ಗಳಿಸೋದು ಸಿದ್ಧ, ಜಯ ನಮ್ಮದೇ ಆಗತ್ತೆ ಅನ್ನೋದನ್ನು ತೋರ್ಸೋಕ್ಕಾಗಿ ಮಾತೆಯೂ ಸಹ ಬೃಹತ್ತಾದಂತಹ ಒಂದು ಶ್ರೀ ಸೈನ್ಯವನ್ನು ಹೊಂದಿ ಭಂಡಾಸುರ ಮೊದಲಾದಂತಹ ಅಸುರರ ಸಂಹಾರಕ್ಕಾಗಿ ಆ ಮಾತೆಯ ಅಸಂಖ್ಯಾತ ಸೈನ್ಯದ ವರ್ಣನೆಯನ್ನು ನಾವು ಕಂಡಿದ್ದೀವಿ ಹಿಂದೆ. ಆರುನೂರ ತೊಂಬತ್ತೆರಡನೆಯ ನಾಮ ಸಾಮ್ರಾಜ್ಯದಾಯಿನಿ, ಸಾಮ್ರಾಜ್ಯವನ್ನು ನೀಡುವಂಥವಳು. ತನ್ನ ಭಕ್ತರಿಗೆ ಬಯಸಿದಂತಹ ಸಾಮ್ರಾಜ್ಯವನ್ನು ದಯಪಾಲಿಸ್ತಾಳೆ ಆ ತಾಯಿ. ಅನೇಕ ಆಶ್ರಿತ ರಾಜರುಗಳಿಂದ ಕಪ್ಪ ಕಾಣಿಕೆಗಳನ್ನು ಸ್ವೀಕರಿಸುವಂತಹ ಚಕ್ರವರ್ತಿ ಪದವಿನೂ ಸಹ ಆ ಮಾತೆಯ ಕೃಪೆಯಿಂದಲೇ ಲಭ್ಯವಾಗುವಂಥದ್ದು. ರಾಜಸೂಯ ಯಾಗ ಮಾಡಿದವ್ರಿಗೂ, ಮಂಡಲೇಶ್ವರರಿಗೂ, ಚಕ್ರವರ್ತಿಗಳಿಗೂ ಸಾಮ್ರಾಟ್ ಅನ್ನುವಂತಹ ಬಿರುದಿದೆ. ಅಂತಹ ಅರಸರಿಗೆ ಅವರ ಸಾಮ್ರಾಜ್ಯವನ್ನು ರಕ್ಷಿಸಿ ಕಾಪಾಡುವಂಥವಳು ಶ್ರೀದೇವಿ. ಪರಬ್ರಹ್ಮ ಪದವಿಗೂ ಸಾಮ್ರಾಜ್ಯ ಅಂತ ಶ್ರುತಿಯಲ್ಲಿ ತಿಳಿಸಿದೆ. ಅತಿ ಉತ್ಕೃಷ್ಟವಾದಂತಹ ಶಾಶ್ವತವಾದಂತಹ ಇಂತಹ ಪರಬ್ರಹ್ಮ ಪದವಿಯನ್ನು ಅನುಗ್ರಹಿಸೋತ್ತಳು ಆ ಜಗನ್ಮಾತೆ. ತನ್ನ ಭಕ್ತರಿಗೆ ಬಯಸಿದ್ದನ್ನೆಲ್ಲ ನೀಡುವಂಥವಳು ಆ ತಾಯಿ. ಆರುನೂರ ತೊಂಬತ್ಮೂರನೆಯ ನಾಮ ಸತ್ಯಸಂಧ. ಸತ್ಯಸಂಧಳು, ಸತ್ಯವಾದ ಪ್ರತಿಜ್ಞೆಯುಳ್ಳವಳು ಶ್ರೀಮಾತೆ, ಸತ್ಯಸ್ವರೂಪಳು, ಸತ್ಯಪ್ರಕಾಶಕಳು ಆಕೆ.
ಇವರಿಗೆ ನಿರುಕ್ತಿನಲ್ಲಿ ಸತ್ಯ ಪ್ರತಿಜ್ಞಾಯಸ್ಯೇತಿ ಸತ್ಯಸಂಧಸ್ಸ ಉಚ್ಯತೆ ಅನ್ನೋ ನಿರ್ವಚನವನ್ನು ಕಾಣ್ತೀವಿ. ಸತ್ಯ ಒಂದೇ ಎಲ್ಲೆಡೆ ಜಯಿಸುವಂಥದ್ದು, ಉಳಿಯೋದು ಅನ್ನೋದನ್ನು ಲೋಕದಲ್ಲಿ ಸ್ಥಿರಪಡಿಸಿದಾಳೆ ಆ ತಾಯಿ. ಹಾಗೆ ತನ್ನ ಭಕ್ತರು ಸತ್ಯದ ಮಾರ್ಗದಲ್ಲಿ ನಡೆಯುವಂತೆ ಪ್ರೇರೇಪಣೆಯನ್ನು ನೀಡೋಳು ಸಹ ಆಕೆನೆ. ಸತ್ಯವಂತರನ್ನ ಸರ್ವದಾ ರಕ್ಷಿಸ್ತಾ ಇರೋಳು ಆ ಜಗನ್ಮಾತೆ. ಸತ್ಯ ಸ್ವರೂಪಿಯಾದಂತಹ ಶ್ರೀಮಾತೆಯನ್ನು ಆರಾಧಿಸೋರೂ ಸಹ ಸತ್ಯಸಂಧರಾಗಿರ್ತಾರೆ. ನಾವು ನೋಡ್ತೀವಿ, ಭಕ್ತರು, ಸಾಧುಗಳು, ಸಜ್ಜನರು, ಯೋಗಿಗಳು, ಋಷಿಗಳು ಎಂದು ಸಹ ಇವರು ಸುಳ್ಳಾಡೋದಿಲ್ಲ, ಸತ್ಯವನ್ನೇ ಆಡ್ತಾರೆ. ಸಾಮಾನ್ಯವಾಗಿ ಸತ್ಯ ಕಠೋರವಾಗಿರುತ್ತೆ. ಸದಾಕಾಲ ಸತ್ಯವನ್ನು ಆಡೋದು ಒಂದು ದೊಡ್ಡ ವ್ರತ, ಅದು ಅಷ್ಟು ಸುಲಭವಲ್ಲ. ಆದರೆ ಇವರಿಗೆಲ್ಲ ಅರಿವಿದೆ, ಆ ಸತ್ಯವೊಂದೇ ಮಹಾನ್ ಶಕ್ತಿ ಅನ್ನೋ ಅರಿವಿದೆ. ಈ ಸತ್ಯವನ್ನು ಬಿಟ್ಟು ಅವರು ಬೇರೆ ಕಡೆಗೆ ವಿಚಲಿತರಾಗೋದಿಲ್ಲ. ಎಷ್ಟೇ ಕಷ್ಟವಿರಲಿ, ಎಷ್ಟೇ ಕಠೋರವಾಗಿರಲಿ, ಅಥವಾ ತಮಗೆ ಅದು ಎಷ್ಟೇ ಹಿಂಸೆಯನ್ನು ನೀಡಲಿ, ಅಥವಾ ಅದು ಬೇರೆಯವರ ಎದುರಿನಲ್ಲಿ ನಿಷ್ಠುರ ಅಂತ ಅನ್ನಿಸ್ಕೊಂಡ್ರು, ಸತ್ಯದ ಹಾದಿಯಿಂದ ಒಂದು ಚೂರು ಸಹ ಆಚೆ ಈಚೆ ಹೋಗೋದಿಲ್ಲ ಇಂತಹ ಮಹಾತ್ಮರು. ಅವರಿಗೆ ಅರಿವಿದೆ, ಯಾಕೆಂದರೆ ಕ ಸತ್ಯ ನಮ್ಮನ್ನು ಪರೀಕ್ಷೆ ಮಾಡಬಹುದು, ಆದರೆ ಜಯಿಸೋದು ಕಡೆಯಲ್ಲಿ ಸತ್ಯವೇ. ಮೇಲ್ನೋಟಕ್ಕೆ ನಮಗೆ ಸುಳ್ಳು, ಅಸತ್ಯತೆ, ಮೋಸ, ವಂಚನೆ ಇವೆಲ್ಲ ಜಯಿಸಿದಂತೆ ಕಂಡು ಬಂದರೂ ಇವು ಯಾವುದು ಶಾಶ್ವತವಾಗಿರೋದಿಲ್ಲ. ಇವೆಲ್ಲ ಅತ್ಯಂತ ಕ್ಷಣಿಕ. ಶಾಶ್ವತವಾಗಿ ಉಳ್ಕೊಳ್ಳೋದು, ಶಾಶ್ವತವಾದ ಜಯವನ್ನು ಗಳಿಸೋದು ಅದು ಸತ್ಯ ಒಂದೇ. ಸತ್ಯ ಒಂದೇ ಒಂದು. ಸುಳ್ಳಾಡಬೇಕಾದ್ರೆ ಒಂದೊಂದನ್ನು ಒಂದು ಸುಳ್ಳನ್ನು ಮುಚ್ಕೊಳ್ಳೋಕೆ ಇನ್ನೊಂದು ಸುಳ್ಳು, ಆ ಸುಳ್ಳನ್ನು ಮುಚ್ಚೋದಕ್ಕೆ ಇನ್ನೊಂದು ಸುಳ್ಳು, ನಿನ್ನೆ ಏನು ಸುಳ್ಳು ಹೇಳಿದೆ ಅದು ಮರ್ತೋಗಿ ಇವತ್ತು ಇನ್ನೊಂದು ಸುಳ್ಳು, ಅದನ್ನು ಮುಚ್ಚಾಕಕ್ಕೆ ಮತ್ತೊಂದು ಸುಳ್ಳು. ಹೀಗೆ ನಾವು ಸುಳ್ಳಿನ ಸರಮಾಲೆಯನ್ನೇ ಹೇಳ್ತಾ ಹೋಗಬೇಕಾಗತ್ತೆ. ಅದು ನಮ್ಮ ಮನಸ್ಸನ್ನು ಸಹ ದುರ್ಬಲಗೊಳಿಸ್ಬಿಡುತ್ತೆ, ನಮ್ಮ ಆತ್ಮಸ್ಥೈರ್ಯವನ್ನು ಕುಗ್ಗಿಸ್ತಾ ಹೋಗುತ್ತೆ ನಾವು ಸದಾ ಸುಳ್ಳನ್ನೇ ಹೇಳ್ತಾ ಇದ್ರೆ. ಆದರೆ ಸತ್ಯ ಒಂದೇ ಒಂದು, ತ್ರಿಕಾಲದಲ್ಲೂ ಬಾಧಿತವಾಗದೇ ಇರುವಂಥದ್ದು ಒಂದೇ ಸತ್ಯ. ಆ ಸತ್ಯವನ್ನು ಹೇಳೋದಕ್ಕೆ ನಮಗೆ ಧೈರ್ಯ ಇರಬೇಕು. ಆ ಧೈರ್ಯಶಾಲಿಗಳು, ಅಂತಹ ಸತ್ಯವನ್ನು ನುಡಿಯುವಂತಹ ಧೈರ್ಯಶಾಲಿಗಳು ಎಲ್ಲೆಲ್ಲೂ ಸಹ ಜಯವನ್ನು ಗಳಿಸ್ತಾರೆ. ಸದಾಕಾಲ ಅವರಿಗೆ ಆ ಮಾತೆಯ ಶ್ರೀರಕ್ಷೆ ಒದಗಿ ಬರುತ್ತೆ. ಹಾಗೆ ಮಾತೆ ತಾನು ಸತ್ಯದ ಹಾದಿಯಲ್ಲಿ ನಡೆದು ತನ್ನ ಭಕ್ತರೂ ಅದೇ ಹಾದಿಯಲ್ಲಿ ನಡೆಯುವಂತೆ ಪ್ರೇರೇಪಿಸುವಳು. ಅಂತಹ ಹಾದಿಯಲ್ಲಿ ನಡೆಯುವವರನ್ನು ಸದಾಕಾಲ ರಕ್ಷಣೆ ಮಾಡುವಂಥವಳು ಆ ಜಗನ್ಮಾತೆ.
ಆರುನೂರ ತೊಂಬತ್ನಾಲ್ಕನೆಯ ನಾಮ ಸಾಗರ ಮೇಖಲಾ. ಸಾಗರವನ್ನೇ ಮೇಖಲೆಯನ್ನಾಗಿ ಹೊಂದಿರುವಳು. ಏನು ಜಗತ್ತಿನ ಸಮಸ್ತವೂ ಸಹ ತಾಯಿನೇ. ಭೂ ಸ್ವರೂಪವೂ ಆಗಿರುವಂತಹ ದೇವಿ ಸಾಗರವನ್ನೇ ತನ್ನ ಒಡ್ಯಾಣವನ್ನಾಗಿ ಹೊಂದಿದ್ದಾಳೆ. ಸಮಸ್ತವೂ ಆಕೆಯ ಸೃಷ್ಟಿಯೇ. ವಿಶ್ವರೂಪಿಣಿಯಾದಂತಹ ಜಗನ್ಮಾತೆಗೆ ಅವೆಲ್ಲವೂ ಸಹ ಆಭರಣಪ್ರಾಯವಾಗಿದೆ. ಸಪ್ತಸಾಗರಗಳು ಆ ಮಾತೆಯ ಕಟಿ ಪ್ರದೇಶದಲ್ಲಿ ರತ್ನದ ಕಿರುಗೆಜ್ಜೆಗಳಿಂದ ಕೂಡಿರುವ ಡಾಬಿನಂತೆ ಶೋಭಾಯಮಾನವಾಗಿದೆ. ಆರುನೂರ ತೊಂಬತ್ತೈದನೆಯ ನಾಮ ದೀಕ್ಷಿತ. ದೀಕ್ಷಿತಳು. ವ್ರತಧಾರಣೆ, ನಿಯಮವನ್ನು ಪ್ರಾರಂಭಿಸೋದು, ಪವಿತ್ರ ಕಾರ್ಯಕ್ಕಾಗಿ ನಡೆಸುವಂತಹ ಸಂಸ್ಕಾರ, ಇವುಗಳನ್ನು ದೀಕ್ಷೆ ಅಂತ ಅನ್ಬೋದು. ದೀಯತೆ ವಿಮಲಂ ಜ್ಞಾನಂ ಕ್ಷೀಯತೆ ಕರ್ಮವಾಸನ ತೇನ ದೀಕ್ಷೇತಿ ಸಾ ಪ್ರೋಕ್ತ ಮುನಿಸ್ತಂತ್ರವೇದಿಭಿಹಿ ಅನ್ನೋ ಮಾತಂತೆ. ಇದರಿಂದ ನಿರ್ಮಲ ಜ್ಞಾನ ರಕ್ಷಿಸುತ್ತೆ, ಕರ್ಮವಾಸನೆ ನಾಶವಾಗತ್ತೆ. ಆದ್ದರಿಂದ ತಂತ್ರಶಾಸ್ತ್ರವನ್ನರಿತಂತಹ ಮುನಿಗಳು ಇದನ್ನು ದೀಕ್ಷೆ ಅಂತ ಹೇಳಿದ್ದಾರೆ. ದೀಯತೆ ಜ್ಞಾನ ಸಂಭಾರ ಕ್ಷಾಲನಾತ್ ಪಾಪ ಸಂಹತೆ ತಥೋ ದೀಕ್ಷೇತಿ ಸಾ ಪ್ರೋಕ್ತ ಮುನಿಸ್ತಂತ್ರವೇದಿಭಿಃ. ದೀಕ್ಷಾಮೂಲಂ ಜಪಂ ಸರ್ವಂ ದೀಕ್ಷಾಮೂಲಂ ಪರಂ ತಪಃ ದೀಕ್ಷಾಮಾಶ್ರಿತ್ಯ ನಿವಸೇತ್ ಯತ್ರ ಕುತ್ರಾಶ್ರಮೇ ವಸನ್ ಅಂತ ಅನ್ನೋ ಮಾತು ತಂತ್ರಸಾರದಲ್ಲಿ ಕಂಡುಬರುತ್ತೆ. ಅಂತೆ ಇದು ಜ್ಞಾನವನ್ನು ನೀಡಿ ಪಾಪಗಳನ್ನು ಕಳೆಯೋದು. ಅದರಿಂದ ತಂತ್ರಶಾಸ್ತ್ರವನ್ನರಿತ ಋಷಿಗಳು ಇದನ್ನು ದೀಕ್ಷೆ ಅಂತ ಕರೆದಿದ್ದಾರೆ. ಯಜ್ಞ, ವಿವಾಹ, ತಪಸ್ಸು, ಜಪ ಮುಂತಾದ ಪವಿತ್ರ ಕಾರ್ಯಗಳ ಪ್ರಾರಂಭದಲ್ಲಿ ಎಲ್ಲ ಆಶ್ರಮದಲ್ಲಿಯೂ ಎಲ್ಲ ಕಾರ್ಯಗಳಲ್ಲೂ ದೀಕ್ಷೆ ಅವಶ್ಯಕವಾದದ್ದು. ದೀಕ್ಷೆ ಇಲ್ಲದೆ ಮಾಡೋ ಕರ್ಮ ನಿಷ್ಫಲ. ದೀಕ್ಷೆಯೊಡನೆ ಉತ್ತಮ ಕಾರ್ಯ ಕೈಗೊಂಡ್ರೆ ಜಯವನ್ನು ದೊರಕಿಸ್ಕೊಡ್ತಾಳೆ ಆ ಮಾತೆ. ಸೋಮಯಾಗ ಇತ್ಯಾದಿ ಯಾಗಗಳಲ್ಲಿ ಕರ್ತ ದೀಕ್ಷಿತ. ಯಜ್ಞಯಾಗಾದಿಗಳ ಮೂಲಕ ಶ್ರೀಮಾತೆಯ ಅನುಗ್ರಹವನ್ನು ಬಯಸುವಂತಹ ಯಜಮಾನ ಮತ್ತು ಋತ್ವಿಜರು ಯಜ್ಞ ದೀಕ್ಷೆಯನ್ನು ಪಡೀತಾರೆ. ಅಂತಹ ಪವಿತ್ರ ಸಂಕಲ್ಪದ ಪ್ರೇರಕ ಶಕ್ತಿನೂ ಯಜ್ಞದ ಯಶಸ್ಸಿನ ರೂಪವೂ ಸಿದ್ಧಿ ಸ್ವರೂಪವೂ ಸಹ ಆ ಜಗನ್ಮಾತೆಯೇ ಆಗಿದ್ದಾಳೆ. ಬ್ರಹ್ಮಾಂಡವನ್ನು ಸೃಷ್ಟಿಸಿರುವಂತಹ ಮಾತೆ ಆ ಸೃಷ್ಟಿಯ ರಕ್ಷಣೆಗಾಗಿ ಸರ್ವದಾ ದೀಕ್ಷಿತಳಾಗಿರ್ತಾಳೆ. ದುಷ್ಟ ಶಿಕ್ಷಣೆ ಮತ್ತು ಶಿಷ್ಟ ರಕ್ಷಣೆಗಾಗಿ ದೀಕ್ಷಾಬದ್ಧಳಾಗಿರ್ತಾಳೆ. ಹಾಗೆ ನಾವು ಸಹ ಆ ಮಾತೆಯ ದಿವ್ಯ ಸಾಕ್ಷಾತ್ಕಾರವನ್ನು ಹೊಂದಬೇಕು ಅನ್ನುವಂತಹ ದೀಕ್ಷೆಯನ್ನು ಹೊಂದಿದ್ರೆ, ದೃಢವಾಗಿ ಆ ದೀಕ್ಷಾಬದ್ಧರಾಗಿ ಆ ಮಾರ್ಗದಲ್ಲಿ ಸಾಗಿದ್ದೇ ಆದರೆ ಆ ಮಾತೆಯ ಸ್ವರೂಪ ನಮಗೆ ಗೋಚರವಾಗುವಂತೆ ಆಕೆಯೇ ಅನುಗ್ರಹವನ್ನು ಮಾಡ್ತಾಳೆ. ಆಕೆಯೇ ನಮಗೆ ಆ ಮುಕ್ತಿ ಪದವಿಯ ಮಾರ್ಗವನ್ನು ತೆರೀತಾಳೆ. ಅದು ನಮ್ಮ ದೀಕ್ಷೆಯಿಂದ, ಸತತವಾದಂತಹ ಪ್ರಯತ್ನದಿಂದ ಸಾಧ್ಯವಾಗತ್ತೆ. ಆರುನೂರ ತೊಂಬತ್ತಾರನೆಯ ನಾಮ ದೈತ್ಯ ಶಮನಿ. ದೈತ್ಯರನ್ನು ಸಂಹಾರ ಮಾಡುವಂಥವಳು, ಧರ್ಮ ಮಾರ್ಗ ನಿರತರನ್ನ ಹಿಂಸಿಸುವಂತಹ ದೈತ್ಯರನ್ನು ವಧಿಸಿ ಸಜ್ಜನರನ್ನು ರಕ್ಷಣೆ ಮಾಡುವಂಥವಳು ಆ ಪರಬ್ರಹ್ಮ ಸ್ವರೂಪಿಯಾಗಿರುವಂತಹ ಮಾತೆ. ನಮ್ಮೊಳಗೆ ಇರುವಂತಹ ಅರಿಷಡ್ವರ್ಗಗಳು ಅನ್ನೋ ದೈತ್ಯರನ್ನು, ದುಷ್ಟಶಕ್ತಿಯನ್ನು ನಿರ್ಮೂಲನಗೊಳಿಸಿ ಮನಸ್ಸನ್ನು ಪರಿಶುದ್ಧಗೊಳಿಸೋಳು ಜಗನ್ಮಾತೆ. ಈಕೆಯ ಅನುಗ್ರಹದಿಂದ ಇಂದ್ರಿಯಗಳನ್ನು ನಿಗ್ರಹಿಸಿ ವ್ಯಾಮೋಹಗಳಿಂದ ಬಿಡುಗಡೆ ಹೊಂದಿದ್ರೆ ಆ ಶಾಶ್ವತವಾದಂತಹ ಮುಕ್ತಿ ಫಲ ನಮ್ಮದಾಗತ್ತೆ. ನಮ್ಮೊಳಗೇ ಇರುವಂತಹ ಶತ್ರುಗಳನ್ನು ಮೊದಲು ನಾವು ಗೆಲ್ಲಬೇಕು. ಹೊರಗಡೆ ಇರೋರ ಜೊತೆ ಹೋರಾಡ್ತೀವಿ, ಅಥವಾ ಹೊರಗಡೆ ಇರೋರು ಶತ್ರುಗಳು ಅಂತ ಗೊತ್ತಾದರೆ ಅವರಿಂದ ಹೇಗೆ ರಕ್ಷಣೆ ಪಡ್ಕೋಬೇಕು, ಹೇಗೆ ಪಡಿಬಹುದು ಅನ್ನೋ ನಾನಾ ಉಪಾಯಗಳನ್ನು ಮಾಡ್ತೀವಿ ನಾವು. ನಮ್ಮ ಒಂದು ರಕ್ಷಣೆಗೆ ಬೇಕಾದಂತಹ ಅನೇಕ ಕಾರ್ಯಗಳನ್ನು ಕೈಗೊಳ್ತೀವಿ. ಆದರೆ ನಮ್ಮೊಳಗೆ ನಾವು ಸಾಕ್ತಾ ಇದ್ದೀವಿ ಆರು ಜನ ಶತ್ರುಗಳನ್ನು, ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯಗಳನ್ನು. ಆದರೆ ಅವರು ಶತ್ರುಗಳು ಅನ್ನೋ ಅರಿವೇ ನಮಗಿಲ್ಲ. ಅವ್ರಿಗೆ ಬೇಕು ಬೇಕಾದನ್ನೆಲ್ಲ ಕಾಲ ಕಾಲಕ್ಕೆ ಅವ್ರು ಕೇಳಿದ್ನೆಲ್ಲ ಒದಗಿಸ್ತಾ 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 ಅವರು ಮತ್ತಷ್ಟು ವಿಜೃಂಭಿಸುವಂತೆ ಮಾಡಿಬಿಟ್ಟಿರ್ತೀವಿ. ಯಾವಾಗಲೂ ಒಂದು ಸತಿ ಅರಿವಾದಾಗ, ಅಯ್ಯೋ ನನ್ನ ಕೋಪ ಇಂಥ ಭಯಂಕರ ಕೋಪದಿಂದ ಎಂತಹ ಅನಾಹುತವಾಗೋಯ್ತು ಅಂತ ಅರಿವಾದರೆ ತಕ್ಷಣ ಆ ಕೋಪವನ್ನು ನಾವು ತಡ್ಕೊಳಕ್ಕಾಗಲ್ಲ. ನಮ್ಮೊಳಗಿರುವ ಶತ್ರುವನ್ನೇ ನಾವು ಗೆಲ್ಲಕ್ಕಾಗಲ್ಲ, ಇನ್ನೇನಂತ ನಾವು ಗೆಲ್ತೀವಿ? ಹೇಗೆ ನಮ್ಮೊಳಗಿರುವ ಶತ್ರುವನ್ನು ಗೆಲ್ಲೋದು? ಆ ಮಾತೆಯ ಅನುಗ್ರಹದಿಂದ. ಆ ಮಾತೆಗೆ ನಾವು ಶರಣಾಗಿ ನಮ್ಮೆಲ್ಲ ಅಹಂಕಾರವನ್ನು ತ್ಯಜಿಸಿ ನಾವು ಆ ಮಾತೆಗೆ ಶರಣಾಗಿದ್ದೇ ಆದರೆ, ನಮ್ಮ ಮನಸ್ಸನ್ನು ಹಂತ ಹಂತವಾಗಿ ನಾವು ಪರಿಶುದ್ಧಗೊಳಿಸ್ತಾ ಹೋದರೆ, ನಾವು ಸತ್ಯದ ಹಾದಿಯಲ್ಲೇ ನಡೆಯೋದಾದರೆ, ಧರ್ಮ ಮಾರ್ಗವನ್ನು ಅನುಸರಿಸೋದೇ ಆದರೆ, ಆಗ ನಮ್ಮೊಳಗಿನ ಶತ್ರುಗಳು ಅವ್ರಿಗೆ ಬೇಕಾದಂತಹ ಆಹಾರ ಸಿಗದೆ ಅಲ್ಲಲ್ಲೇ ನಶಿಸಿ ಹೋಗ್ತಾರೆ. ಅದಕ್ಕೆ ಆ ಮಾತೆಯ ಕೃಪೆ ಅತ್ಯವಶ್ಯಕ. ಭಕ್ತನ ಸಂಪೂರ್ಣ ಜವಾಬ್ದಾರಿ ತಾಯಿದಾಗತ್ತೆ. ಹಾಗೆ ನಾವು ಯಾವಾಗ ಸಂಪೂರ್ಣ ಅನ್ಯಥಾ ಶರಣಂ ನಾಸ್ತಿ ಅಂತ ಮಾತೆಗೆ ಶರಣಾಗ್ತೀವೋ ಆಗ ನಮ್ಮ ಏಳ್ಗೆ, ನಮ್ಮ ಯಶಸ್ಸಿನ ಕಡೆಗೆ ಆ ಜಗನ್ಮಾತೆ ನಮ್ಮನ್ನು ಕರ್ಕೊಂಡು ಹೋಗ್ತಾಳೆ.
ಆರುನೂರ ತೊಂಬತ್ತೇಳನೆಯ ನಾಮ ಸರ್ವಲೋಕ ವಶಂಕರಿ. ಸರ್ವಲೋಕಗಳನ್ನೂ ಸಹ ವಶಪಡಿಸಿಕೊಂಡಿರುವಂಥವಳು. ಹದಿನಾಲ್ಕು ಲೋಕಗಳೂ ಸಹ ಮಾತೆಯ ಆಜ್ಞೆಗೆ ತಲೆಬಾಗಿವೆ. ಸಮಸ್ತ ಬ್ರಹ್ಮಾಂಡವನ್ನು ಆಳುವಂತಹ ಏಕೈಕ ದಿವ್ಯ ಶಕ್ತಿಯೇ ಆ ಜಗನ್ಮಾತೆ. ಸಮಸ್ತ ಲೋಕವನ್ನೇ ಸಮ್ಮೋಹಗೊಳಿಸುವಂತಹ ಒಂದು ದಿವ್ಯ ಸೌಂದರ್ಯ ಇದೆ ಆ ಜಗನ್ಮಾತೆಯಲ್ಲಿ. ಆಕೆಯ ಅನುಪಮ ಲಾವಣ್ಯ, ಕಾಂತಿ, ಶಕ್ತಿ, ಸಾಮರ್ಥ್ಯ, ಅಪರಿಮಿತ ಗುಣ ಇವುಗಳಿಂದ ಸಮಸ್ತ ಲೋಕನೇ ಆ ಮಾತೆಯ ವಶವಾಗಿದೆ. ಸಮಸ್ತ ಬ್ರಹ್ಮಾಂಡನೂ ಮಾತೆಯ ಸೃಷ್ಟಿನೇ ಆಗಿರೋದ್ರಿಂದ, ಸಮಸ್ತ ಪ್ರಪಂಚ ಆಕೆಯ ಕೃಪೆಯಿಂದಲೇ ಸಾಗ್ತಾ ಇರೋದ್ರಿಂದ ಮಾತೆಯನ್ನು ಎದುರಿಸುವಂತಹ ಅಥವಾ ಆಕೆಗೆ ವಿರುದ್ಧವಾಗಿ ನಡೆಯುವಂತಹ ಸಾಮರ್ಥ್ಯ ಯಾರಲ್ಲೂ ಇಲ್ಲ. ಸಮಸ್ತ ಬ್ರಹ್ಮಾಂಡವೂ ಆಕೆಯ ವಶವೇ ಆಗಿದೆ. ಸಮಸ್ತ ಬ್ರಹ್ಮಾಂಡವನ್ನು ಸೃಷ್ಟಿ ಮಾಡಿದ್ರು ಯಾವುದರ ಬಂಧನಕ್ಕೂ ಒಳಗಾಗದಂತೆ ಇರುವಂಥವಳು ಆ ಜಗನ್ಮಾತೆ. ಸಮಸ್ತ ಜಗತ್ತನ್ನು ನಿಯಂತ್ರಿಸ್ತಾ ಇರುವಂಥವಳು ಆ ಜಗನ್ಮಾತೆ. ಎಲ್ಲವನ್ನ ನಿಯಂತ್ರಿಸುವಂತಹ ಆ ಮಾತೆ ನಮ್ಮನ್ನೂ ನಿಯಂತ್ರಿಸ್ತಾ ಇದ್ದಾಳೆ. ಹಾಗೆ ನಾವು ಮುಕ್ತಿ ಮಾರ್ಗದ ಕಡೆಗೆ ಹೋಗಬೇಕಾದ್ರೆ ಆ ಮಾತೆಗೆ ನಾವು ಸಂಪೂರ್ಣ ಶರಣಾಗೋದು ಬಿಟ್ಟು ಇನ್ನೇನೂ ನಾವು ಸಹ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ಮಾತೆಯ ಒಂದೊಂದು ನಾಮಗಳ ಅರ್ಥವನ್ನು ನಾವು ಅರ್ಥೈಸ್ಕೋತಾ, ಅದರಲ್ಲಿ ನಮ್ಮ ಮನಸ್ಸನ್ನು ತೊಡಗಿಸ್ಕೋತಾ ನಾವು ಯಶಸ್ಸಿನ ಹಾದಿಯಲ್ಲಿ ಮುಂದೆ ಬರೆಯೋಣ ಮುಂದುವರಿಯೋಣ, ಶ್ರೇಯಸ್ಸಿನ ಕಡೆಗೆ ಸಾಗೋಣ. ಮುಂದಿನ ನಾಮಗಳ ಅರ್ಥವನ್ನು ಮುಂದೆ ಗಮನಿಸೋಣ. ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತಾ ನಮಸ್ತಸ್ಯೈ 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 ನಮೋ ನಮಃ.